ಪಕ್ಷದ ಕಾರ್ಯಕರ್ತರು ಯಾರ್ಯಾರು ಈ ಮೆಂಬರ್ಶಿಪ್ ಡ್ರೈವ್ನಲ್ಲಿ ಯಾರ್ಯಾರು ಸಕ್ರಿಯ ಸದಸ್ಯರು ಪಾಲ್ಗೊಂಡಿರ್ತಾರೆ ಅವರನ್ನು ಮಾತ್ರ ಆ ಒಂದು ದೊಡ್ಡ ಮಟ್ಟದ ಒಂದು ಬೃಹತ್ ಸಮಾವೇಶವನ್ನು ಮಾಡಿ ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಕ್ಕಂಥ ಒಂದು ಕೆಲಸ ಪಕ್ಷದ ವರಿಷ್ಠರು, ನಮ್ಮ ನಾಯಕರು ಎಲ್ಲರೂ ಸೇರಿ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಈವರೆಗೆ ಎಷ್ಟಾಗಿದೆ ಸರ್ ಈಗ?
ಯಾವಾಗ ಮಾಡ್ತೀರಿ ಇದನ್ನ ಸಮಾವೇಶ ರೀ? ಕೃತಜ್ಞತಾ ಸಮಾವೇಶ.
ಸಮಾವೇಶ ಆಗಸ್ಟ್ 20 ರಾಜ್ಯ ಪ್ರವಾಸ ಮುಕ್ತಾಯ ಆಗತ್ತಣ್ಣ. ಆಸ್ ಆಫ್ now schedule ಇರ್ತಕ್ಕಂಥದ್ದು 20ನೇ ತಾರೀಕು ಆಗಸ್ಟ್ವರೆಗೂ. ತದನಂತರ ಬಹುಶಃ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ನಮ್ಮ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಒಂದು, ಜೊತೆಯಲ್ಲಿ ಈ ಭಾಗದಲ್ಲಿ ಇಲ್ಲೆಲ್ಲರೂ ಬಹುಶಃ ಕಲಬುರಗಿ ಜಿಲ್ಲೆಯಲ್ಲೇ ಮಾಡಬೇಕು ಅಂತಕ್ಕಂಥ ಚರ್ಚೆಗಳು ಕೂಡ ಈಗಾಗಲೇ ಪಕ್ಷದ ವರಿಷ್ಠರು ಮತ್ತು ಹಲವಾರು ಜನ ಹಿರಿಯ ಮುಖಂಡರುಗಳು ಚರ್ಚೆ ಮಾಡ್ತಾ ಇದ್ದಾರೆ ಕೂತ್ಕೊಂಡು. ಅಂತಿಮವಾಗಿ ಅದು ಎಲ್ಲಿ ಅಂತಿಮ ಮಾಡ್ತೇವೆ ಅಂತಕ್ಕಂಥದ್ರ ಬಗ್ಗೆ ಶೀಘ್ರದಲ್ಲೇ ವಿಚಾರವನ್ನು ತಿಳಿಸ್ತೇವೆ.
ಅಲ್ಲ, ಈವರೆಗೆ ಎಷ್ಟು ನೋಂದಣಿ ಇದೆ ಸರ್, ಸದಸ್ಯತ್ವ ನೋಂದಣಿ?
ಕೇಳಲಿಲ್ಲ.
ಈಗ ಸದಸ್ಯತ್ವ ನೋಂದಣಿ ಎಷ್ಟಾಗಿದೆ?
ಈವರೆಗೆ ಸದಸ್ಯತ್ವ ನೋಂದಣಿ ಎಷ್ಟಾಗಿದೆ?
ಈಗ 4.25 ಲಕ್ಷವರೆಗೂ ಟಚ್ ಆಗಿದೆ ಅಣ್ಣ. ಅದರಲ್ಲಿ 1.5 ಲಕ್ಷ ಜನ ಫಾರ್ಮ್ನ ಫಿಲ್ ಮಾಡಿದ್ದಾರೆ. That means they are active members of the JDS party. ಯಾಕೆಂದರೆ ಫಾರ್ಮ್ನ ಫಿಲ್ ಮಾಡ್ತಕ್ಕಂಥ ಪ್ರಕ್ರಿಯೆ ಎಲ್ರಿಗೂ ಕೂಡ ಬರಲಿಕ್ಕಿಲ್ಲ. ಅದೇನಂತ ಏನು ಕಾಂಪ್ಲಿಕೇಶನ್ ಪ್ರಕ್ರಿಯೆ ಏನೋ ಏನಲ್ಲ. ಅದು ಮಿಸ್ಡ್ ಕಾಲ್ ಕೊಡ್ತೀವಿ, ನಂಬರ್ ಬರುತ್ತೆ, ಮತ್ತು OTP ಬರುತ್ತೆ, OTP generate ಆಗುತ್ತೆ, ನೀವು ಒಳಗಡೆ ಹೋಗಿ ಲಿಂಕ್ ಒತ್ತಿದ್ರೆ you can fill the form. ಏನಿಲ್ಲ, ಹೆಸರು ಪ್ಲಸ್ಸು ನೀವು ಪುರುಷರ ಮಹಿಳೆಯರ, ನಿಮ್ಮ ವಯಸ್ಸೇನು, ನೀವು ಯಾವ ಕಾನ್ಸ್ಟಿಟ್ಯೂನ್ಸಿ, ನೀವು ಒಂದು photo upload. It's a simple process, ಏನು ಹೆಚ್ಚಾಗೇನು ಕಾಂಪ್ಲಿಕೇಶನ್ ಏನು ಮಾಡಿಲ್ಲ. ಈ ಹಿಂದೆ ಜನತಾದಳ ಪಕ್ಷದಲ್ಲಿ ಜಿಲ್ಲೆಯಲ್ಲಿ 6ರಿಂದ 7 ಜನ ಶಾಸಕರು ಗೆದ್ದಿರ್ತಕ್ಕಂಥ ಇತಿಹಾಸ ಇದೆಯಣ್ಣ. ಈಗ ಹೊಸದಾಗಿ ಇತ್ತೀಚೆಗೆ ಜಿಲ್ಲಾಧ್ಯಕ್ಷರಾಗಿ ಸೇಡಂನ ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ನಿಂತಂಥ ಬಾಲರಾಜ್ ಗುತ್ತೇದಾರ್ ಅವರು ಸಕ್ರಿಯವಾಗಿ ಕೆಲಸನ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ಪಾರ್ಟಿ ಕಡೆಯಿಂದನೂ ಕೂಡ ಇನ್ಸ್ಟ್ರಕ್ಷನ್ಸ್ ಹೋಗಿದೆ. ಅವರು ಕೂಡ ಅದನ್ನು ಭಾಳ ಗಂಭೀರವಾಗಿ ಕೈಗೆ ಎತ್ಕೊಂಡಿದ್ದಾರೆ. ಹಾಗಾಗಿ ಜಿಲ್ಲೆಯಲ್ಲಿ ನಡೀತಕ್ಕಂಥ ಯಾವುದೇ ಆಗು ಹೋಗುಗಳಿರ್ಬೋದು, ಇದೆಲ್ಲದರ ವಿಚಾರವಾಗಿ ಧ್ವನಿಯನ್ನು ಎತ್ತಕ್ಕಂಥ ಕೆಲಸದ ಬಗ್ಗೆ ಬಹುಶಃ ಅವರೇನು ಹಿಂದೇಟಾಗ್ತಕ್ಕಂಥ ಪ್ರಶ್ನೆ ಏನಿಲ್ಲ. ಏಕೆಂದರೆ ಬಹುತೇಕ ಜನತಾದಳ ಪಕ್ಷವನ್ನು ಇಲ್ಲಿವರೆಗೂ ಕಳೆದ 30 ವರ್ಷದಿಂದ ನಿರಂತರವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ 62 ವರ್ಷದ ದೀರ್ಘಕಾಲದ ರಾಜಕಾರಣದಲ್ಲಿ ಈಗ ಏನು ಹತ್ತತ್ರ 99ರಿಂದ ಈಚೆಗೆ ನಾವು ತೆಗೆದುಕೊಳ್ತಕ್ಕಂಥದ್ದಾದರೆ ಪಕ್ಷ ಕಟ್ಟಿರ್ತಕ್ಕಂಥದ್ದೇ ಹೋರಾಟದ ಹಿನ್ನೆಲೆಯಲ್ಲಿ.
ಈಗ ಚುನಾವಣೆಗಳಲ್ಲಿ ಏಳು ಬೀಳು, ಫಲಿತಾಂಶ ನಮ್ಮ ಪರವಾಗಿ ಬರದೇ ಹೋಗ್ಬೋದು. ಒಂದೊಂದ್ಸಲಿ ಜನ ನಮ್ಗೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಒಂದೊಂದ್ಸಲಿ ನಮ್ಮ ನಿರೀಕ್ಷೆಗೆ ನಾವು ಮುಟ್ಟಿಲ್ದೇ ಇರ್ತಕ್ಕಂಥ ರಿಸಲ್ಟ್ಗಳು ಕೂಡ ನೋಡಿದ್ದೇವೆ. ಹಂಗನ್ ಮಾತ್ರಕ್ಕೆ ನಾವೇನು ಕೈ ಕಟ್ಕೊಂಡು ಮೂಲೆಯಲ್ಲಿ ಕೂತ್ಕೊಳ್ತೀವಿ ಅಂತಕ್ಕಂಥ ಪ್ರಶ್ನೆ ಇಲ್ಲ. ಈಗಿನಿಂದ ಭಾಳ ಸಕ್ರಿಯವಾಗಿ ನಮ್ಮ ಎಲ್ಲ ಈ ಭಾಗದ ಜಿಲ್ಲೆಯ ನಾಯಕರುಗಳು, ಸ್ಥಳೀಯ ಮುಖಂಡರುಗಳು ಈಗಾಗಲೇ ಮಾಡ್ತಾ ಇಲ್ಲ ಅಂತಕ್ಕಂಥದ್ದೇನಿಲ್ಲ. ಈಗಾಗಲೇ ನೋಡಿ, ನಾನು ಬಾಲರಾಜ್ ಅವ್ರ ಜೊತೆ ಮತ್ತು ನಮ್ಮ ನಾಟಿಕರವ್ರ ಜೊತೆ ಬೆಳಗ್ಗೆ ಕುತ್ಕೊಂಡು ಚರ್ಚೆ ಮಾಡ್ತೀವಿ. ಸೇಡಮ್ಮು ಮತ್ತು ಚಿತ್ತಾಪುರದಲ್ಲಿ ತಮಗೆಲ್ಲ ಗೊತ್ತಿದ್ದಂಗೆ ನನಗಿಂತ ಚೆನ್ನಾಗಿ ನಿಮಗೆ ಅದ್ರ ಬಗ್ಗೆ ಅರಿವಿದೆ. ಸ್ಯಾಂಡ್ನ ಮಾಫಿಯಾ ಅದರಲ್ಲಿ ಆಗಿರ್ತಕ್ಕಂಥ ಬಹುಶಃ 165 ಕೋಟಿ ರೂಪಾಯಿಯಷ್ಟು ಒಂದು ದೊಡ್ಡ ಹಗರಣ ಏನು ಬೆಳಕಿಗೆ ಬಂತು. ಆದರೆ ಸರ್ಕಾರ ಸಂಪೂರ್ಣವಾಗಿ ಇದ್ರ ಬಗ್ಗೆ, ಬನ್ನಿ ದೊಡ್ಡಪ್ಪಣ್ಣ, ಚೇರಾಕಪ್ಪ ದೊಡ್ಡಪ್ಪಣ್ಣಂಗೆ, ಯಾವುದೇ ರೀತಿ ಭ್ರಷ್ಟಾಚಾರ, ಸ್ಯಾಂಡ್ ಮಾಫಿಯಾ ಇವತ್ತು ಎಲ್ಲಿಗೆ ಬಂದು ನಿಂತಿದೆ, ಇದ್ರ ಬಗ್ಗೆ ಯಾವುದೇ ರೀತಿ ಸರ್ಕಾರ ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ. ಯಾವುದೇ ತನಿಖಾ ಸಂಸ್ಥೆಗಳಿಗೆ ಇದನ್ನ ಒದಗಿಸಿ ಪಾರದರ್ಶಕವಾದಂಥ ಒಂದು ತನಿಖೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಇಲ್ಲಿವರೆಗೂ ಸರ್ಕಾರ ಯಾವುದೇ ಆದೇಶ ಹೊರಡಿಸಿಲ್ಲ. ಇದು ಬಹುಶಃ ನಾವು ನೋಡ್ಕೊಳ್ತಾನೆ ಬರ್ತಾ ಇದ್ದೇವೆ. ಹಲವಾರು ವಿಚಾರಗಳು ಇವತ್ತು ಜಿಲ್ಲೆನಲ್ಲಿ ಇವತ್ತು ಒಂದು ಇತ್ತೀಚೆಗೆ ತಮ್ಮೆಲ್ರಿಗೂ ಗೊತ್ತಿದ್ದಾಗ ಅಣ್ಣ, ಜಿಲ್ಲೆನಲ್ಲಿ SSLC ಸ್ಟೂಡೆಂಟ್ಸ್ನ ರಿಸಲ್ಟ್ ಬಂತು. ರಾಜ್ಯದಲ್ಲಿ ಕೊನೆ ಸ್ಥಾನ ಇವತ್ತು ಕಲಬುರಗಿ ಜಿಲ್ಲೆ ಪಡೆದುಕೊಂಡಿರ್ತಕ್ಕಂಥದ್ದು. SLC ಪಾಸ್ಔಟ್ಸ್ ಏನಿದ್ದಾರೆ, ರಿಸಲ್ಟು ಭಾಳ ಕಳಪೆಯಾಗೆ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಗುಣಮಟ್ಟವಾದಂಥ ಶಿಕ್ಷಣದ ವ್ಯವಸ್ಥೆಯನ್ನು ಮಾಡ್ದಿರ ಇವತ್ತು ಮುಂಬರ್ತಕ್ಕಂಥ ಮುಂದಿನ ದಿನಗಳಲ್ಲಿ ಭವಿಷ್ಯದ ಪೀಳಿಗೆಗೆ ಇವತ್ತು ನಾವು ಕೊಡ್ತಕ್ಕಂಥದ್ದು ಒಂದೇ, ನಮ್ಮ ಕೈಲಾಗ್ತಕ್ಕಂಥದ್ದು ಸರ್ಕಾರದ ಕಡೆಯಿಂದ ಕೊಡ್ತಕ್ಕಂಥದ್ದು ಒಂದೇ, ಅದು ಅವ್ರಿಗೆ ಒಂದು ಉನ್ನತವಾದಂಥ ಗುಣಮಟ್ಟವಾದಂಥ ಒಂದು ಶಿಕ್ಷಣದ ವ್ಯವಸ್ಥೆ, ಅದು ಟೀಚರ್ಸ್ ಮೂಲಕ ಇರ್ಬೋದು ಅಥವಾ ಇನ್ಫ್ರಾಸ್ಟ್ರಕ್ಚರ್ ಮೂಲಕ ಇರ್ಬೋದು, ಇದು ಯಾವುದು ಕೂಡ ಬಹುಶಃ ಈ ರಿಸಲ್ಟ್ ಏನು ಬಂದಿದೆ ಇವೆಲ್ಲವನ್ನ ನೋಡಿದಾಗ ಸಂಪೂರ್ಣವಾಗಿ ಮುಂದಿನ ಭವಿಷ್ಯದ ವಿದ್ಯಾರ್ಥಿಗಳ ಕೈಯನ್ನು ಇವತ್ತು ಸರ್ಕಾರ ಸಂಪೂರ್ಣವಾಗಿ ಬಿಟ್ಟಿದೆ. ಇದು ಕೂಡ ನಾವು ಆಲೋಚನೆ ಮಾಡಬೇಕಾಗ್ತದೆ. ಜೊತೆಯಲ್ಲಿ ಅಣ್ಣ, ತಮಗೆಲ್ರಿಗೂ ಗೊತ್ತಿದೆ, KKRDB ಇವತ್ತು ಕ್ರಿಯಾ ಯೋಜನೆ ಅಡಿ ಅನುಷ್ಠಾನಕ್ಕೆ ಗೊಳ್ಳಬೇಕಾಗಿರ್ತಕ್ಕಂಥ ಅಭಿವೃದ್ಧಿಯ ವಿಚಾರದ ಸಂಬಂಧಪಟ್ಟಂತೆ ಕಲ್ಯಾಣ Karnataka ದ ಕಲ್ಯಾಣಕ್ಕೋಸ್ಕರ KKRDBಯಿಂದ ಸಿಗಬೇಕಾಗಿರ್ತಕ್ಕಂಥ ಹಣ ಇವತ್ತು ಎಲ್ಲೆಲ್ಲಿಗೆ ಬಳಕೆ ಆಗ್ತಾ ಇದೆ? ಒಂದು ಬಹುಶಃ ಲ್ಯಾಂಡ್ ಆರ್ಮಿಗೆ ಹೆಚ್ಚಾಗಿ ಹೋಗ್ತಾ ಇದೆ.